ಒದರಿ.
ಹೋಗ ನೀ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗ ನೀ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗ ನೀ ಯಾವಾಡ ಮಾರಿ.
ಏ ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಕಾಲ ಕೆದರಿ.
ಹೆಣ್ಣ ಹೆಚ್ಚ ಐತಂತ ಬಂದಾಳ ಕಾಲ ಕೆದರಿ.
ಹುಡಗೋರ ಹೊಡತಕ್ಕ ನೀ ಆಗತಿ ಒಪ್ಪಾರಿ.
ಈ ಹುಡುಗನ ಬಡತಕ್ಕ ಆಗತಿ ಒಪ್ಪಾರಿ.
ಮೊದಲ ಉಟ್ಟ ಹಾಡ ಸೀರಿ ಹೆಂಗಸುರ ರೀತಿ ಕೆಡಿಸಿರಿ.
ಮೊದಲ ಒಟ್ಟಾಡ ಸೀರೆ ಹೆಂಗಸುರ ರೀತಿ ಕೆಡಿಸೀರಿ.
ಮೊದಲ ಉಟ್ಟ ಹಾಡ ಸೀರಿ ಹೆಣ್ಮಕ್ಳ ರೀತಿ ಕೆಡಿಸಬ್ಯಾಡ್ರಿ.
ಮೊದಲ ಒಟ್ಟಾಡ ಸೀರೆ ಹೆಣ್ಣ ಮಕ್ಕಳ ರೀತಿ ಕೆಡಿಸ್ಬ್ಯಾಡ್ರಿ.
ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗ ನೀ ಯಾವ ಕುರಿ
ಕುರಿ ಮಾರಿ.
ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗ ನೀ ಯಾವ ಕುರಿ ಮಾರಿ.
ಹೋಗ್ಯಾರ ಒದರಿ, ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗ ನೀ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗ ನೀ ಯಾವ ಆಡ ಮಾರಿ.
ಏ ಆದಿಗಿ ಮೊದಲಿಗಿ ನಮ್ಮ ಕಲ್ಪೇಶ ಇದ್ದಾನರಿ.
ಏ ಆದಿಗೆ ಮೊದಲಿಗೆ ನಮ್ಮ ಕಲ್ಪೇಶ ಇದ್ದಾನರಿ.
ಸೂರ್ಯನು ಚಂದ್ರನು ಆಗ ಯಾರ್ಯಾರು ಇಲ್ಲರಿ.
ಸೂರ್ಯನು ಚಂದ್ರನು ಆಗ ಯಾರ್ಯಾರು ಇಲ್ಲರಿ.
ನಿಮ್ಮ ಹೆಂಗಸುರ ಇಲ್ಲರಿ, ಇದ್ದರ ಹಾಡಿ ಹೇಳಿರಿ.
ನಿಮ್ಮ ಹೆಂಗಸುರ ಇಲ್ಲರಿ, ಇದ್ದರ ಹಾಡಿ ಹೇಳರಿ.
ನಿಮ್ಮ ಹೆಂಗಸುರ ಇಲ್ಲರಿ, ಇದ್ದರ ಹಾಡಿ ಹೇಳಿರಿ.
ನಿಮ್ಮ ಹೆಂಗಸುರ ಇಲ್ಲರಿ, ಇದ್ದರ ಹಾಡಿ ಹೇಳರಿ.
ಎಷ್ಟು ಮಂದಿ, ಎಷ್ಟು ಮಂದಿ ಹೋಗ್ಯಾರೋ ಹೋಗಣಿ ಯಾವ ಕುರಿ ಮಾರಿ.
ಒದರಿ, ಅರೇ
ಎಷ್ಟು ಮಂದಿ ಹೋಗ್ಯಾರ
ಒದರಿ
ಹೋಗಣಿ ಯಾವ ಕುರಿ ಮಾರಿ.
ಮಾರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ, ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಏ ಆದಿಗಿ ಮೊದಲಿಗಿ ನಮ್ಮ ಕಲ್ಪೇಶ ಇದ್ದಾನರಿ.
ಏ ಆದಿಗೆ ಮೊದಲಿಗೆ ನಮ್ಮ ಕಲ್ಪೇಶದಾನರಿ.
ಸೂರ್ಯನು ಚಂದ್ರನು ಆಗ ಯಾರ್ಯಾರು ಇಲ್ಲರಿ.
ಸೂರ್ಯನು ಚಂದ್ರನು. ಹೌದು.
ನಿಮ್ಮ ಹೆಂಗಸುರ ಇಲ್ಲರಿ, ಇದ್ದರ ಹಾಡಿ ಹೇಳಿರಿ.
ನಿಮ್ಮ ಹೆಂಗಸುರ ಇಲ್ಲರಿ, ಇದ್ದರ ಹಾಡಿ ಹೇಳಿರಿ.
ಎಷ್ಟು ಮಂದಿ, ಎಷ್ಟು ಮಂದಿ ಹೋಗ್ಯಾರೋ ಹೋಗನಿ ಯಾವ ಕುರಿ ಮಾರಿ.
ಓ ಒದರಿ ಮಾರಿ.
ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ, ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಏ ಹೆಣ್ಣಿನಿಂದ ಹೆಣ್ಣಂದ ನೀವು ಹುಟ್ಟಿಸಿ ತೋರಿಸಿರಿ.
ಹೆಣ್ಣಿನಿಂದ ಹೆಣ್ಣೊಂದ ಹುಟ್ಟಿಸಿ ತೋರಿಸಿರಿ.
ಗಂಡಿಲ್ಲದ ಮಕ್ಕಳನ್ನ ನೀವ ಹೆಂಗ ಹಡದರಿ?
ಗಂಡಿಲ್ಲದ ಮಕ್ಕಳನ್ನ ನೀವು ಹೆಂಗ ಹಡದೀರಿ?
ಸಬದಾಗ ಹಾಡಿ ಹೇಳ ಸಾರಿ ಅಂದರಾಗತಿ ನನ್ನ ಸರಿ.
ಸಬದಾಗ ಹಾಡಿ ಹೇಳ ಸಾರಿ, ಅಂದರ ಆಗತಿ ನನ್ನ ಸರಿ.
ಸಬದಾಗ ಹಾಡಿ ಹೇಳ ಸಾರಿ ಆಗತಿ ನನ್ನ ಸರಿ.
ಸಬದಾಗ ಹಾಡಿ ಏಳ ಸಾರಿ ಅಂದರ ಆಗತಿ ನನ್ನ ಸರಿ. ಓ.
ಎಷ್ಟೋ ಮಂದಿ ಹೋಗ್ಯಾರ
ಒದರಿ.
ಹೋಗ ನೀ ಯಾವ ಕುರಿ ಮಾರಿ.
ಮಾರಿ.
ಎಷ್ಟೋ ಮಂದಿ ಹೋಗ್ಯಾರ
ಒದರಿ.
ಹೋಗ ನೀ ಯಾವಾಡ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ, ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗನಿ ಯಾವ ಕುರಿ ಮಾರಿ.
ಕೌಜಲಗಿ ನನ್ನೂರ ಹೊಡೆದದ ಜಯಬೇರಿ.
ಕೌಜಲಗಿ ನನ್ನೂರ ಹೊಡೆದದ ಜೈ ಬೇರೆ.
ವಿಠಲ ಅಲ್ಲಿ ತೋರಿಲೀಲಾ ವಾಸ ಮಾಡ್ಯಾನರಿ.
ವಿಠಲ ಅಲ್ಲಿ ತೋರಿಲೀಲ ವಾಸ ಮಾಡ್ಯಾನರಿ.
ಸಣ್ಣ ವಿಠಲ ಬರದ ಸ್ಟೋರಿ ಹೆಣ್ಣ ಹಾಡವ್ರಿ ಕೊಟ್ಟಂಗ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ ಹೆಣ್ಣ ಹಾಡವ್ರು ಕೊಟ್ಟಂಗ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ ಹೆಣ್ಣ ಹಾಡವ್ರಿ ಕೊಟ್ಟಂಗ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ ಹೆಣ್ಣ ಹಾಡವ್ರು ಕೊಟ್ಟಂಗ ಬಾರಿ.
ಎಷ್ಟೋ ಮಂದಿ, ಎಷ್ಟೋ ಮಂದಿ ಹೋಗ್ಯಾರು ಹೋಗ ನೀ ಯಾವ ಕುರಿ ಮಾರಿ.
ಒದರಿ.
ಎಷ್ಟೋ ಮಂದಿ ಹೋಗ್ಯಾರು ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಹೋಗ್ಯಾರು ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.